ಕಂದಗೆ ಗಡುವೆ ಮುಂದೆ ದಾರಿ ಇದೆ ಎಂದು ನೀನೆ ನುಡಿದೆ. ತಂದೆ ತಾಯಿಯ ಪುಣ್ಯವೋ, ನಾನೆಂದು ಮಾಡಿದ ಪೂಜೆಯೋ. ತಂದೆ ತಾಯಿಯ ಪುಣ್ಯವೋ, ನಾನೆಂದು ಮಾಡಿದ ಪೂಜೆಯೋ, ಇಂದು ನಿನ್ನ ಕೃಪೆಯಿಂದ ನಾನು ಆನಂದ ಪಡೆದೆನಮ್ಮ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ.
ಎಲ್ಲರೂ ಕೂಡ ಅಲ್ಲಿ ನೆರೆದಿದ್ದಾರೆ. ನಮ್ಮ ಶಿವಮೊಗ್ಗ ಮಹಾನಗರ ಪಾಲಿಕೆಯವರು ಇದನ್ನ ಸಾಧ್ಯವಾಗಿಸಿದ್ದಕ್ಕೆ ಅವರಿಗೆ ಜೋರಾದ ಚಪ್ಪಾಳೆಯನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಇದೆಲ್ಲದಕ್ಕೂ ಕಾರಣ ನಮ್ಮ ಶಿವಮೊಗ್ಗದ
ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ ರಘುರಾಮ ರಘು.
ಪಟಾಕಿ ಪರೀಕ್ಷೆ.
ಶಿವನಲ್ಲದೆ ಹರನಲ್ಲದೆ ನಮಗ್ಯಾರೂ ಗತಿಯಿಲ್ಲ.
ಪಟಾಕಿ ಪರೀಕ್ಷೆ ನಡೀತಾ ಇದೆ. ಇನ್ನೂ ಟೈಮ್ ಇದೆ ರಾವಣನ ದಹನಕ್ಕೆ.
Singing
ಶಿವನ ನೃತ್ಯ ಇರುವಂತಹ ಒಂದು ಗೀತೆ ಜಟೆಯಲ್ಲಿ ಈ ಒಂದು ಹಾಡನ್ನ ಚೆಲ್ಲಿದ ರಕ್ತ ಚಲನಚಿತ್ರದ ಹಾಡನ್ನ.
ಶಿವ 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 ಶಿವನೇ, ಹರ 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 ಹರನೇ. ಕೇಳೋ ಮಾದೇವ ಮನ್ಸನ ಜೀವ, ನೀ ನುಡಿಸಿ ಆಡಾಗ ಡಮರುವಾಗ್ಯಾವ. ಮುಳ್ಳು ಒಂದೇ ಗಿಡಕ ಹೆಂಗಾರ ಜೋಡಿಸಿಟ್ಟಿ, ಭೇದ ನಮಗಿಲ್ಲ, ನಿನ್ನಾಟ ಸರಿಯಿಲ್ಲ. ನೀನು ವಿಷ ಕುಡಿದಿ, ನಾವೂನು ಕುಡಿಬೇಕಾ? ಚಾಲಕ ಪಾಲಕ ನಾಮವು ನಿಂಗ್ಯಾತಕ, ನೀನು ನಮಗ್ಯಾಕ?
ನಮ್ಮ ಶಿವನ ಕಂಡೆಯ ಅಮ್ಮಮ್ಮ ಅವನ ಮಹಿಮೆಯನ್ನು ನೀನು ಬಲ್ಲೆಯ. ಶಂಭೋ ಶಂಕರ ಮಹಾದೇವ.
ಹರ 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 ಮಹದೇವ, ಹರ ಹರ ಮಹದೇವ. ತಾಯಿ ಚಾಮುಂಡೇಶ್ವರಿಗೆ ಬರ್ತಿಲ್ಲ. ಹೋಳಿಗೆ ಚೆನ್ನಾಗೆ ತಿನ್ಕೊ ಬಂದಿದ್ದೀರ, ಒಂದು ಜೈ ಅಂತ ಹೇಳಕ್ ಚೌಕಾಸಿ ಮಾಡ್ತೀರಾ ಅಂದ್ರೆ ತಾಯಿ ಚಾಮುಂಡೇಶ್ವರಿ.
ಏಳು ಗಿರಿಯ ಸಿರಿಯ ನಡುವೆ ಏಳು ಕೊಳ್ಳದಾಗ ನಿಂತಿ, ಏಳು ಗಿರಿಯ ಸಿರಿಯ ನಡುವೆ ಏಳು ಕೊಳ್ಳದಾಗ ನಿಂತಿ, ಜಮದಗ್ನಿ ಋಷಿಯ ಪತ್ನಿ, ಜಮದಗ್ನಿ ಋಷಿಯ.
ಜಿಲ್ಲೆಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಚಿತ್ರದುರ್ಗದಿಂದ, ಬೆಂಗಳೂರಿನಿಂದ, ತರೀಕೆರೆ, ಚನ್ನಗಿರಿ, ಬೇರೆ ಬೇರೆ ತಾಲೂಕು, ಬೇರೆ ಬೇರೆ ಜಿಲ್ಲೆಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸರ್ವರನ್ನ ಆತ್ಮೀಯವಾಗಿ ಮತ್ತೊಮ್ಮೆ ಸ್ವಾಗತಿಸ್ತಾ ಇದ್ದೇನೆ.
ಆಳೊಂದು ಹೋರಾಟ ಮರೆಯದಿರಿ, ಬೆಳಕಿನ ಕಿರಣಗಳೇ ಬಣ್ಣಿಸಿ, ಇರುಳಿಂದೆ ಬೆಳಕುಂಟು ತೋರಿಸಿರಿ, ನಾಳೆಯ ನಂಬಿಕೆ ಇರಲಿ ನಮ್ಮಲ್ಲಿ, ಎಲ್ಲೂ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಂಜದಿರು, ಮಳೆಯೋ ಬರದಿರೋ ನೀ ನಡೆಯುತ್ತಿರು. ಮನಸ್ಸು ಎಂಬ ಕನ್ನಡಿಯು ಒಡೆದು ಹೋಗಬಾರದು, ಬಾಳು ಒಂದು ಗೋಡು ಅಂತ ಓಡಿ ಹೋಗಬಾರದು. ಯಾರಿಗಿಲ್ಲಿಯೋ ಇಲ್ಲ, ಯಾರಿಗಿಲ್ಲಿ ಸಾವಿಲ್ಲ, ಕಾಲಗಳಿದಾಗೆಲ್ಲ ಮಯವಾಗುವಂತದು. ಕುರಿಪೆಟ್ಟು ಬೀಳುವುದಲ್ಲೇ ಶಿಲೆಯಾಗಿ ನಿಲ್ಲುವುದು, ಚಿರಕಾಲ ತುಂಬುವ ಜೀವನ ನೆಲೆಯಾಗಿ ನಿಲ್ಲುವುದು. ಯಾರಿಗಿಲ್ಲ ಬರದಾಟ, ಯಾರಿಗಿಲ್ಲ ಬರದಾಟ, ಪ್ರತಿ ಕನಸು ನೀ ನನಸು, ಕಾಲವು ಮುಂದೆ. ಮನವೇ ಓ ಮನವೇ ನೀ ಕುಗ್ಗದಿರು, ಬೆಟ್ಟ ಬಯಲಿರಲಿ ನೀ ನುಗ್ಗುತ್ತಿರು. ಅರಳುವ ಹೂಗಳೇ ಆಲಿಸಿ, ಬಾಳೊಂದು ಹೋರಾಟ ಮರೆಯದಿರಿ. ನೋವುಗಳಲ್ಲಿ ಒಳ್ಳೋದು, ಪಾದಗಳೇನು ಕಂಬಿಗಳು, ನಡುವೆ ನಮ್ಮದೇ ಪಯಣ ನಗುತ್ತ ಸಾಗಲಿರು.
ಏನು ನೇಮು ಯಾವುಗಳು ಅವಮಾನ ಎಲ್ಲರಿಗುಂಟು ಈ ಲೋಕದ ದೃಷ್ಟಿಯಲ್ಲಿ. ನಾವೆಲ್ಲರೂ ಎಂದೋ ಒಂದೇ ಆ ದೇವರ ಸೃಷ್ಟಿಯಲ್ಲಿ. ದಾರಿ ಒಂದು ಅನ್ನವಿದೆ, ಹೆಜ್ಜೆ ಒಂದು ದಾರಿ ಇದೆ, ನಿನ್ನ ಆತ್ಮಬಲ ನಿನ್ನ ಜೊತೆ ಇರಲು ಆಕಾಶವೇ ಅಂಗೈಲಿ. ಮನವೇ, ಓ ಮನವೇ, ನೀ ಬದಲಾಗು, ಏನೇ ಸಾಧನೆಗೂ ನೀ ಮೊದಲಾಗು. ಅರಳುವ ಹೂಗಳೇ ಆಲಿಸಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಕಿನ ಕಿರಣಗಳೇ ಬಣ್ಣಿಸಿ, ഇരുಳಿಂದೆ ಬೆಳಗುಂಟು ತೋರಿಸಿ. ನಾಳೆಯ ನಂಬಿಕೆ ಇರಲಿ, ನಗವಾಡಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ, ಓ ಮನವೇ, ನೀ ಕಣ್ಬಿಡು, ನಡೆಯುವ ಸಿರಿಯೋ ನೀ ನಡೆಯುತ್ತಿರೋ.
ತನ್ಮಯಿ, ಕೀರ್ತಿಕಾ ಹಾಗೂ ಶ್ರಾವಿಕಾ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಮ್ಮ ಶಿವಮೊಗ್ಗ ದಸರಾದ ಐತಿಹಾಸಿಕ ಕ್ಷಣಕ್ಕೆ ಈಗಾಗಲೇ ಕ್ಷಣಗಣನೆ ಪ್ರಾರಂಭವಾಗಿದೆ. ಅಂಬುಛೇದನವನ್ನ ನೆರವೇರಿಸಲಿಕ್ಕೆ ಬನ್ನಿ ಮಂಟಪದಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದೆ. ಮಾನ್ಯ ತಹಸೀಲ್ದಾರರು ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ. ಕೋಟೆ ಶ್ರೀ ರಾಮಾಂಜನೇಯ ದೇವಸ್ಥಾನದಿಂದ ಬಂದಿರುವಂತಹ ವಿಶೇಷವಾದಂತಹ ಕತ್ತಿಯನ್ನ ಬಳಸಿ ಅಂಬುಛೇದನವನ್ನ ನಡೆಸಲಾಗುತ್ತೆ. ಶ್ರೀ ಕೋಟೆ ರಾಮಾಂಜನೇಯ ದೇವಸ್ಥಾನದ ಪುರೋಹಿತ ಅರ್ಚಕ ವರ್ಗದವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಗಮಿಸಿ ಅಂಬುಛೇದನದ ಪೂಜೆ ಕೈಂಕರ್ಯಗಳನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಈ ಒಂದು ಐತಿಹಾಸಿಕ ಕ್ಷಣಕ್ಕೆ ನಮ್ಮ ಶಿವಮೊಗ್ಗದ ಸಂಸದರು, ಶಾಸಕರು, ಆಯುಕ್ತರು, ಹಾಗೆ ಮಹಾನಗರ ಪಾಲಿಕೆಯ ಎಲ್ಲ ಮಾಜಿ ಸದಸ್ಯರುಗಳು, ಹಾಗೆ ಇಂದಿನ ದಸರಾ ಕಾರ್ಯಕ್ರಮ, ಇಷ್ಟು ದಿನಗಳ ನಡೆದಂತಹ ಎಲ್ಲ ದಸರಾ ಕಾರ್ಯಕ್ರಮಗಳ ದಸರಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ. ಮುಂದಿನ ಹಾಡನ್ನ ಕೇಳೋಣ. ರೆಡಿ? ಚಪ್ಪಾಳೆಯನ್ನು ಕೊಟ್ಟರೆ ಹಾಡನ್ನ ಪ್ರಾರಂಭ ಮಾಡ್ತೀನಿ. ಇದೊಂದು ವಿಶೇಷವಾದಂತಹ ವಿಜಯದಶಮಿ ಹಬ್ಬದ ಹಾಡು. ಎಲ್ಲರೂ ಕೂಡ ಶ್ರೀಮತಿ ಸುರೇಖಾ ಹೆಗ್ಡೆ ಅವರೊಂದಿಗೆ ಧ್ವನಿಗೂಡಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಬನ್ನಿ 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 ಮಡಿಕೊಂಡು ಬಾರ ಕೋಲ ಕೋಲ, ಚಿನ್ನ ತರ್ಕೊಂಡು ಬಾರ ಕೋಲ ಕೋಲ ಕೋಲ, ಚಿನ್ನ ತರ್ಕೊಂಡು ಬಾರ ಕೋಲ ಕೋಲ, ಬನ್ನಿ ಮಡಿಕೊಂಡು ಬಾರ ಕೋಲ ಕೋಲ, ಚಿನ್ನ ತರ್ಕೊಂಡು ಬಾರ ಕೋಲ ಕೋಲ ಕೋಲ, ಚಿನ್ನ ತರ್ಕೊಂಡು ಬಾರ ಕೋಲ ಕೋಲ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ನಾಡ ಸಂಪತ್ತು ತರಬನ್ನಿ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ನಾಡ ಸಂಪತ್ತು ತರಬನ್ನಿ. ಬೆಳೆದ ಮೆಣಸಿಗೆ ಬನ್ನಿ, ಭೂಮಿ ತಾಯಿಗೆ ಬನ್ನಿ, ಬೆಳೆದ ಮೆಣಸಿಗೆ ಬನ್ನಿ, ಭೂಮಿ ತಾಯಿಗೆ ಬನ್ನಿ, ನಾಡ ಸಂಪತ್ತು ತರಬನ್ನಿ, ನಾಡ ಸಂಪತ್ತು ತರಬನ್ನಿ. ಬನ್ನಿ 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 ಮಡಿಕೊಂಡು ಬಾರ ಕೋಲ ಕೋಲ, ಚಿನ್ನ ತರ್ಕೊಂಡು ಬಾರ ಕೋಲ ಕೋಲ ಕೋಲ, ಚಿನ್ನ ತರ್ಕೊಂಡು ಬಾರ ಕೋಲ ಕೋಲ. ಅರಸನಂಗಳಕ್ಕೆ ಸರಸರಂಗ ಹೊಯ್ದ ಮನಸಿ ತಂದಾರ ಸಿರಿ ಬನ್ನಿ. ಅರಸನಂಗಳಕ್ಕೆ ಸರಸರಂಗ ಹೊಯ್ದ.
ಬಂದಾರ ಸಿರಿ ಬನ್ನಿ ಬನ್ನಿ ದೇವ ದೇವರ ಬನ್ನಿ ದೈವ ದೈವದ ಬನ್ನಿ ದೇವ ದೈವದ ಬನ್ನಿ ದೈವ ದೈವದ ಬನ್ನಿ ನಾವು ಕುಣಿಯೋದು ನಮ್ಮ ಬನ್ನಿ ನಾವು ಕುಣಿಯೋದು ನಮ್ಮ ಬನ್ನಿ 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 ಮುಡಿಯೋಣ ಬಾರು ಕೋಲ ಕೋಲ ಚಿನ್ನ ತರಗೊಂಡು ಬಾರು ಕೋಲ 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 ಚಿನ್ನ ತರಗೊಂಡು ಬಾರು ಕೋಲ ಕೋಲ. ಹಡೆದ ತಾಯಿಗೆ ಬನ್ನಿ ಹಡೆದ ತಂದೆಗೆ ಬನ್ನಿ ಪಡೆದ ಗಂಡನಿಗೆ ನವ ಬನ್ನಿ. ಹಡೆದ ತಾಯಿಗೆ ಬನ್ನಿ ಹಡೆದ ತಂದೆಗೆ ಬನ್ನಿ ಪಡೆದ ಗಂಡನಿಗೆ ನಮ ಬನ್ನಿ. ಚಿನ್ನದ ಕೈಗಡೆಗ ತಣ್ಣೀರು ಇಟ್ಟುಕೊಂಡು ಚಿನ್ನದ ಕೈಗಡೆಗ ತಣ್ಣೀರು ಇಟ್ಟುಕೊಂಡು ಚಿನ್ನದ ಭರಣ ನಡವಾಗೆ ಚಿನ್ನದ ಭರಣ ನಡವಾಗೆ ಬನ್ನಿ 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 ಮುಡಿಯೋಣ ಬಾರು ಕೋಲ ಕೋಲ ಚಿನ್ನ ತರಗೊಂಡು ಬಾರು ಕೋಲ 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 ಚಿನ್ನ ತರಗೊಂಡು ಬಾರು ಕೋಲ ಕೋಲ.
ಇದು ಶಿವಮೊಗ್ಗದ ಐತಿಹಾಸಿಕ ಕ್ಷಣ, ನೀವೆಲ್ಲರೂ ಕೂಡ ಕಣ್ತುಂಬಿಕೊಳ್ಳಬೇಕಾದಂತಹ ಕ್ಷಣ. ನಮ್ಮ ನಾಡಹಬ್ಬ ದಸರಾದ ಮಹತ್ವಪೂರ್ಣವಾದಂತಹ ಕ್ಷಣ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೆರವೇರಲಿದೆ. ಬನ್ನಿ ಮಂಟಪದಲ್ಲಿ ಎಲ್ಲ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿ ಬನ್ನಿ ಮಂಟಪದಲ್ಲಿ ಮೂರು ಪ್ರದಕ್ಷಿಣೆಗಳನ್ನ ಹಾಕಿ ಮಾನ್ಯ ತಹಸೀಲ್ದಾರರು ಅಂಬುಛೇದನಕ್ಕೆ ಸಿದ್ಧವಾಗಿದ್ದಾರೆ.
ಹೆಜ್ಜೆ ಗೆಜ್ಜೆ ಹಾಕಿ ಕುಚೇರು ಕುಣಿದಾರ ಬಚ್ಚೇರ ಬಟ್ಯಾಣ ನಿಲಗಿಲ್ಲ ಬನ್ನಿ. ಹೆಜ್ಜೆ ಗೆಜ್ಜೆ ಹಾಕಿ ಕುಚೇರು ಕುಣಿದಾರ ಬಚ್ಚೇರ ಬಟ್ಯಾಣ ನಿಲಗಿಲ್ಲ. ನಾವು ಕುಣಿಯೋಣ ಬನ್ನಿ ನಾವು ಮರೆಯೋಣ ಬನ್ನಿ ನಾವು ಕುಣಿಯೋಣ ಬನ್ನಿ ನಾವು ಮರೆಯೋಣ ಬನ್ನಿ ಜೀವ ಒಂದಾಗಿ ಇರಬನ್ನಿ. ಜೀವ ಒಂದಾಗಿ ಇರಬನ್ನಿ. ಬನ್ನಿ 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 ಮುಡಿಯೋಣ ಬಾರ ಕೋಲ ಕೋಲ ಚಿನ್ನ ತರುವೋಣ ಬಾರ ಕೋಲ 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 ಚಿನ್ನ ತರುವೋಣ ಬಾರ ಕೋಲ ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲ ಕೋಲ ಚಿನ್ನ ತರುವೋಣ ಬಾರ ಕೋಲ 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 ಚಿನ್ನ ತರುವೋಣ ಬಾರ ಕೋಲ ಕೋಲ. ಆ ಬನ್ನಿ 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 ಮುಡಿಯೋಣ ಬಾರ ಕೋಲ ಕೋಲ ಚಿನ್ನ ತರುವೋಣ ಬಾರ ಕೋಲ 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 ಚಿನ್ನ ತರುವೋಣ ಬಾರ ಕೋಲ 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 ಚಿನ್ನ ತರುವೋಣ ಬಾರ ಕೋಲ ಕೋಲ.
ನಮ್ಮೂರ ಹಬ್ಬ, ನಾಡ ಹಬ್ಬ ದಸರಾ ಇಲ್ಲಿಗೆ ಸಂಪನ್ನವಾಗಿದೆ. 10 ದಿನಗಳ ಕಾಲ ವಿಶೇಷವಾದಂತಹ ಕಾರ್ಯಕ್ರಮಗಳು ನಮ್ಮ ಶಿವಮೊಗ್ಗ ನಗರದಾದ್ಯಂತ ವಿವಿಧ ವೇದಿಕೆಗಳಲ್ಲಿ ನೆರವೇರಿದೆ. ಈಗ ಅಂಬುಛೇದನ ನೆರವೇರಿಸಿ ಈ ದಸರಾ ಹಬ್ಬಕ್ಕೆ ಸಂಪನ್ನವನ್ನ ಮಾಡಲಾಗಿದೆ. ವಿಜಯದಶಮಿ ಎಂದರೆ 10ನೇ ದಿನದಂದು ಆಚರಿಸುವಂತಹ ವಿಶೇಷವಾದಂತಹ ಪಾರಂಪರಿಕ ಹಾಗೂ ಐತಿಹಾಸಿಕ ಹಬ್ಬ. ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಹಾಗೆ ಅಧರ್ಮದ ಮೇಲೆ ಧರ್ಮದ ಜಯವನ್ನ ಸಂಕೇತಿಸುವಂತಹ ಹಬ್ಬ. ರಾಮಾಯಣದಲ್ಲಿ ಭಗವಾನ್ ಶ್ರೀರಾಮನು ರಾವಣನನ್ನ ಸೋಲಿಸಿ ಸೀತೆಯನ್ನ ರಕ್ಷಿಸಿದ ದಿನವಾಗಿ ಈ ದಿನವನ್ನ ವಿಶೇಷವಾಗಿ ವಿಜಯದಶಮಿ ಅಂತ ಹೇಳಿ ಆಚರಿಸಲಾಗತ್ತೆ. ಅದರ ಸಂಕೇತವಾಗಿ ಈ ಒಂದು ನಾಡಹಬ್ಬ ದಸರಾದಲ್ಲಿ ಅಂಬುಛೇದನದ ನಂತರ ರಾವಣನ ಪ್ರತಿಕೃತಿಯನ್ನ ವಿಶೇಷ ಪಟಾಕಿಗಳೊಂದಿಗೆ ದಹಿಸಲಾಗ್ತಾ ಇದೆ. ಇದು ನಮ್ಮ ಶಿವಮೊಗ್ಗದ ನಾಡಹಬ್ಬ ದಸರಾ ಇಲ್ಲಿಗೆ ಸಂಪನ್ನವಾಗಿದೆ. ನಾಡಹಬ್ಬ ದಸರಾ ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನ ನಮ್ಮ ಶಿವಮೊಗ್ಗ ಮಹಾನಗರ ಪಾಲಿಕೆಯ ವತಿಯಿಂದ ನಮ್ಮ ಶಿವಮೊಗ್ಗದ ಹಾಗೂ ಶಿವಮೊಗ್ಗದ ಎಲ್ಲ ಗ್ರಾಮಸ್ಥರ ನಾಗರಿಕ ಬಂಧುಗಳಿಗೂ ಕೂಡ ವಿಶೇಷವಾದಂತಹ ದಸರಾ ಹಬ್ಬದ ಶುಭಾಶಯಗಳನ್ನ ತಿಳಿಸಲಾಗ್ತಾ ಇದೆ. ಇದು ನಮ್ಮ ಶಿವಮೊಗ್ಗದ ವೈಭವದ ಅದ್ದೂರಿ ಹಬ್ಬ, ಎಲ್ಲರನ್ನ ಒಗ್ಗೂಡಿಸುವಂತಹ ಹಬ್ಬ ವಿಜಯದಶಮಿ ಹಬ್ಬ. ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂತಹ ಎಲ್ಲ ನಾಗರಿಕರಿಗೂ ಕೂಡ ನಮ್ಮ ಶಿವಮೊಗ್ಗ ಮಹಾನಗರ ಪಾಲಿಕೆಯ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
Hello hello hello.
ದಯಮಾಡಿ ಎಲ್ಲರೂ ನಿಧಾನವಾಗಿ ಸಾವಕಾಶವಾಗಿ ತೆರಳಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಎಡಭಾಗದಲ್ಲಿ ಆಹಾರ ಮೇಳ ಕೂಡ ನಡೀತಾ ಇದೆ. ಆಹಾರವನ್ನ ಸವಿಯೋರು ಸವಿಬಹುದು. ಬಿಲ್ ಪೇ ಮಾಡಬೇಕು. ಮತ್ತೆ ಮೇಡಮ್ ಹೇಳಿದ್ದಾರೆ ಅಂತ ಉಚಿತ ಅಂತ ಹೋಗಬೇಡಿ. ಬಿಲ್ ಪೇ ಮಾಡಿ ಆಹಾರವನ್ನ ಖರೀದಿಸಬಹುದಾಗಿದೆ. ದಯಮಾಡಿ ಎಲ್ಲ ನಾಗರಿಕ ಬಂಧುಗಳಲ್ಲಿ ಮನವಿ, ಸಾವಕಾಶವಾಗಿ ನಿಧಾನವಾಗಿ ತೆರಳಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಇದು ನಮ್ಮೂರ ಹಬ್ಬ, ನಾಡ ಹಬ್ಬ ದಸರಾದ ಮೆರಗು ವೈಭವ ಎಲ್ಲೆಲ್ಲೂ ಕೂಡ ನಮ್ಮ ಶಿವಮೊಗ್ಗ ಕಂಗೊಳಿಸ್ತಾ ಇದೆ. ಎಲ್ಲ ವಿದ್ಯುತ್ ದೀಪಾಲಂಕಾರಗಳಿಂದ ಎಲ್ಲ ರಸ್ತೆಗಳು ಕೂಡ ಕಂಗೊಳಿಸ್ತಾ ಇದೆ. ಈ ದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸರ್ವರನ್ನ ನಮ್ಮ ಶಿವಮೊಗ್ಗ ಮಹಾನಗರ ಪಾಲಿಕೆಯ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸ್ತಾ ಇದೆ.
ಮುಂದಿನ ಹಾಡನ್ನ ನಮ್ಮ IMA members, ಎಲ್ಲ ವೈದ್ಯರು ಕೂಡ ನಿಮಗಾಗಿ ಪ್ರಸ್ತುತಪಡಿಸ್ತಾ ಇದ್ದಾರೆ.